ಗೆಳೆಯರೇ ನಮಸ್ಕಾರ. karnataka ದ ಇತಿಹಾಸದಲ್ಲಿ ಈ ಪುಷ್ಕರಣಿ ಅಥವಾ ಕಲ್ಯಾಣಿಗಳಿಗೆ ಒಂದು ವಿಶಿಷ್ಟವಾದ ಸ್ಥಾನಮಾನವಿದೆ. ಯಾಕೆಂದ್ರೆ ನಾವು karnataka ದ ಒಂದು ವಾಸ್ತುವಿನ ಒಂದು ಪರಂಪರೆಯಲ್ಲಿ ನೀವು ನೋಡ್ಕೊಂಬಂದ್ರೆ badami chalukya ರ ಕಾಲದಲ್ಲಿ ನೀವು ಐಹೊಳೆ ಇರ್ಬೋದು, ಪಟ್ಟದಕಲ್ಲು ಇರ್ಬೋದು, badami ಇರ್ಬೋದು, ಈ ಒಂದು ಪರಿಸರದಲ್ಲಿ ಸಾಕಷ್ಟು ಕಲ್ಯಾಣಿಗಳನ್ನ ಕಟ್ಟಿದ್ದಾರೆ. ಅದ್ರ ಜೊತೆಗೆ ನೀವೇನಾದ್ರು ಕಲ್ಯಾಣದ chalukya ರ ಕಾಲ ನೀವು ನೋಡಿದ್ರೆ ಡಂಬಳದ ಜಪದ ಬಾವಿ ಇರ್ಬೋದು, ಮಸುಕಿನ ಬಾವಿ ಇರ್ಬೋದು, ಹೀಗೆ ಅನೇಕ ಗುಡಿಗಳು, ಅಥವಾ ನೀವು ಸೂಡಿನಲ್ಲಿರುವಂತ ನಾಗರಕೊಂಡ ಇರ್ಬೋದು, ಹೀಗೆ ಅನೇಕ ಮೆಟ್ಟಿಲ ಬಾವಿಗಳು karnataka ದಲ್ಲಿದೆ. ಇನ್ನು hoysala ರ ಕಾಲಕ್ಕೆ ಅಂತ ನಾವೇನಾದ್ರು ಬಂದ್ರೆ ಇಲ್ಲಿ ನಮ್ಮ ಹಳೆಬೀಡಿನ ಪಕ್ಕದಲ್ಲೇ ಆದಂಗೆ ಒಂದು ಹುಲಿಕೆರೆ ಅಂತ ಒಂದು ಊರಿದೆ. ಹುಲಿಕೆರೆನಲ್ಲಿ ಒಂದು ಕಲ್ಯಾಣಿ ಇದೆ, ತುಂಬಾ ಒಂದು ವಿಶಿಷ್ಟವಾದ ಕಲ್ಯಾಣಿ. ಅದನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದೀನಿ, ಬನ್ನಿ. ಸೊ ಇಲ್ಲಿ ನೋಡ್ಬೋದು ಈ ಒಂದು ಕಲ್ಯಾಣಿನ, ಇದನ್ನ ಹುಲಿಕೆರೆ ಕಲ್ಯಾಣಿ ಅಂತಾರೆ. ನೀವು ಈ ದೇವಕೋಷ್ಟಕಗಳು ಅಂತ ನಾನು ನಿಮ್ಗೆ ಸಾಕಷ್ಟು ತೋರಿಸಿದ್ದೀನಿ. ಸಣ್ಣ ಸಣ್ಣದಾಗಿ ವಿಗ್ರಹಗಳನ್ನ ನಾರ್ಮಲ್ ಆಗಿ ಇಡ್ತಾರೆ. ಅಂದ್ರೆ ಗರ್ಭಗುಡಿಗಳಲ್ಲಾದ್ರೆ ದೊಡ್ಡದಿಟ್ರೆ ದೇವಕೋಷ್ಟಕಗಳಲ್ಲಿ ಸಣ್ಣ ಸಣ್ಣ ಮೂರ್ತಿಗಳು ಇರುವಂತದ್ದು ಒಂದು ಸಂಪ್ರದಾಯ ಇದೆ. ಈ ಒಂದು ಭಾಗದಲ್ಲಿ ನೀವು ಲೆಕ್ಕ ಹಾಕ್ರೆ ನಿಮ್ಗೆ ಈಗಾಗಲೇ ಕಾಣಿಸ್ತಾ ಇದೆ ಅಷ್ಟು 10 ದೇವಕೋಷ್ಟಕಗಳು. ಅಲ್ಲದೆ ಸ್ಥಳೀಯರು ಹೇಳಿದ್ರ ಪ್ರಕಾರ ಇಲ್ಲಿ ಮಳೆಗಾಲ ಬಂದಾಗ ಯಾವಾಗಲೂ ಇಷ್ಟು ತುಂಬಿಕೊಂಡಿರುತ್ತಂತೆ. ಮಳೆಗಾಲ ಇಲ್ಲದೆ ಇರೋ ಸಂದರ್ಭ ನೀವೇನಾದ್ರು ನೋಡಿದ್ರೆ ಮೆಟ್ಟಿಲುಗಳ ಜೊತೆ ಬಂದು ಪೂರ್ತಿ ದೇವಕೋಷ್ಟಕಗಳ ಒಂದು ದರ್ಶನ ನಿಮ್ಗಾಗತ್ತೆ. ನಾವು ಕಳೆದ ವರ್ಷ ಬಂದು ಇದೇ ಒಂದು ಸ್ಥಳಕ್ಕೆ ಬಂದಿದ್ವಿ. ಆಗ ಬಂದಾಗ ಈ ಒಂದು ಸ್ಥಳದ ಒಂದು ವಿಡಿಯೋಗಳನ್ನ ಮಾಡಿದ್ವಿ. ಆ ವಿಡಿಯೋಗಳನ್ನ ನೀವಿಲ್ಲಿ ನೋಡ್ಬೋದು. ನೀವಿಲ್ಲಿ ನೋಡಿದ್ರೆ ಮೆಟ್ಲುಗಳು ಕೆಳಗಡೆ ಮೆಟ್ಲು ಇಳ್ಕೊಂಡು ಹೋದ ನಂತರ ಬಂದು ಇದರ ರಚನೆ ಬಂದು ಎಷ್ಟೊಂದು ಸುಂದರವಾಗಿದೆ ಅಂತ ನಿಮ್ಗೆ ಇಲ್ಲೇ ಗೊತ್ತಾಗತ್ತೆ. ಇನ್ನು ಹಿಂದೆ ಬಂದು ಇದರ ಒಂದು ಇತಿಹಾಸ ತಗೊಂಡ್ರೆ ಕೆಲವರು ಹೇಳೋ ಪ್ರಕಾರ ಬಂದು ಇದು hoysala ರ ರಾಣಿ ಶಾಂತಲೆ ಅಂತ ಏನಿದ್ಲೋ ಶಾಂತಲೆಯ ಈಜುಕೊಳ ಕೂಡ ಇದಾಗಿತ್ತು ಅಂತ ಕೆಲವರು ಹೇಳ್ತಾರೆ. ಆದರೆ ಇದನ್ನ ಕಟ್ಟಿದ ನಿಖರವಾದ ವರ್ಷದ ಬಗ್ಗೆ ಇವತ್ತಿನವರೆಗೂ ಯಾವುದೇ ಒಂದು ಶಾಸನಗಳು ಲಭ್ಯವಿಲ್ಲ. ಹಾಗಾಗಿ ಒಂದು ಅಂದಾಜಿನ ಮೇಲೆ ಹೇಳ್ತಿದ್ದಾರೆ ಇದು ಆ ಕಾಲದ್ದು ಅಂತ. ಇನ್ನೊಂದೇನಕ್ಕೆ ಅಂದ್ರೆ ಇದು ನಮ್ಮ halebidu ಅಥವಾ ಈ ದ್ವಾರಾವತಿ ಅಂತ ನಾವೇನು ಕರಿತೀವೋ ಇದು hoysala ರ ರಾಜಧಾನಿಯಾಗಿತ್ತು. ಈ ಪರಿಸರದಲ್ಲಿ ಸಾಕಷ್ಟು ಶೈವ ಗುಡಿಗಳು ಮತ್ತೆ ವಿಶೇಷವಾಗಿ ಜೈನ ಗುಡಿಗಳು ಕೂಡ ಕಂಡುಬರುತ್ತೆ. ಅಲ್ಲದೆ ವಿಷ್ಣುವರ್ಧನ ಬಂದು ಯಾವಾಗ ಅವನು ಶ್ರೀ ವೈಷ್ಣವ ಪಂಥವನ್ನ ಸ್ವೀಕಾರ ಮಾಡಿದ ಅಂತ ಹೇಳ್ತಾರೋ ಅದಾದ್ರೂ ಕೂಡ ಏನು ಅಂದ್ರೆ ಶಾಂತಲೆ ಅವಳು ಒಬ್ಳು ಜೈನ್ ಆಗಿರೋ ಕಾರಣ ಅವರು ಜೈನ ಧರ್ಮವನ್ನೇ ಹಾಗೇನೆ ಅವರು ಕಂಟಿನ್ಯೂ ಮಾಡಿದ್ರು. ಹಾಗಾಗಿ ಈ ಪರಿಸರದಲ್ಲಿ ಸಾಕಷ್ಟು ನಿಮ್ಗೆ ಜೈನ ಗುಡಿಗಳು, ಅದರಲ್ಲೂ ಕೂಡ ಇಲ್ಲಿ ಬಸದಿಗಳು ಅಂತ ಕರೀತಾರೆ. ಇಲ್ಲಿ ಪಾರ್ಶ್ವನಾಥ ಇರ್ಬೋದು, ಆದಿನಾಥ ಇರ್ಬೋದು, ಹೀಗೆ ಸಾಕಷ್ಟು ಬಸದಿಗಳು ಕೂಡ ಈ ಒಂದು ಭಾಗದಲ್ಲಿ ಕಂಡು ಬರುತ್ತೆ. ಇನ್ನು ಕೆಲವರು ಹೇಳೋ ಪ್ರಕಾರ ಇದು ಶಾಂತಲೆಯ ಒಂದು ಈಜುಕೊಳ ಅಂತ ಏನ್ ಹೇಳ್ತಾರೋ ಅದು ಕೂಡ ಇರೋ ಸಾಧ್ಯತೆ ಇದೆ. ಹಾಗೆ ಇದ್ರ ಮುಂದುವರೆದ ಭಾಗವಾಗಿ ನಾವೇನಾದ್ರು ನೋಡೋದಾದ್ರೆ ಈ ಒಂದು ದೇವಕೋಷ್ಟಕಗಳ ಒಳಗಡೆ ಬಂದು ಸಣ್ಣ ಸಣ್ಣ ಮೂರ್ತಿಗಳನ್ನಿಟ್ಟು ಇಲ್ಲಿ ಪೂಜೆಗಳನ್ನ ಕೂಡ ಮಾಡ್ತಾ ಇದ್ದಿದ್ದು ಕೂಡ ಕಂಡು ಬರುತ್ತೆ. ಇನ್ನು ನಾನೀಗಾಗ್ಲೇ ಹೇಳ್ದಂಗೆ karnataka ದ ಒಂದು ವಾಸ್ತುವಿನಲ್ಲಿ ಅದರಲ್ಲೂ ಕೂಡ ಒಂದು ಪುಷ್ಕರಣಿಯ ಅಥವಾ ಕಲ್ಯಾಣಿಯ ಒಂದು ಇತಿಹಾಸಕ್ಕೆ ತುಂಬಾ ಒಂದು ದೊಡ್ಡ ಮಟ್ಟದ ಒಂದು kannada ದ ಅರಸರು ತುಂಬಾ ದೊಡ್ಡ ಮಟ್ಟಕ್ಕೆ ಒಂದು ಕೊಡುಗೆಯನ್ನ ಕೊಟ್ಟಿದ್ರು ಅಂತ ಈಗಾಗ್ಲೇ ಹೇಳಿದೆ. ನೀವಿಲ್ಲಿ ನೋಡ್ಬೋದು ಹೇಗೆ hoysala ರ ಕಾಲದಲ್ಲಿ ಕಟ್ಟಿದಂಥ ಈ ಒಂದು ಹುಲಿಕೆರೆ ಕಲ್ಯಾಣಿ ಮತ್ತು ಕಲ್ಯಾಣದ chalukya ರ ಕಾಲದಲ್ಲಿ ಕಟ್ಟಿದಂತಹ ಜಪದ ಬಾವಿ ಒಂದಕ್ಕೊಂದು ಹೋಲಿಕೆ ಎಷ್ಟು ಹತ್ರದಲ್ಲಿದೆ ಅಂತ. ಅಂದ್ರೆ ಆ ಒಂದು ಕಲ್ಯಾಣದ chalukya ರ ಒಂದು ವಾಸ್ತು ಶೈಲಿಯ ಒಂದು ಪ್ರಭಾವ ಹೊಯ್ಸಳರ ಮೇಲೆ ಎಷ್ಟು ಮೂಡಿತ್ತು ಅನ್ನೋದು ಕೂಡ ಇಲ್ಲಿ ಗೊತ್ತಾಗತ್ತೆ. ಇನ್ನು ಇದೇ ಒಂದು ಕಲ್ಯಾಣಿಯ ಒಂದು ಇತಿಹಾಸ ನಾವು ನೋಡೋದಾದ್ರೆ karnataka ದಲ್ಲಿರುವ ಅತಿ ಸುಂದರವಾದ ಕಲ್ಯಾಣಿಗಳಲ್ಲಿ ನಿಮ್ಗೆ ಬಹುಮುಖ್ಯವಾಗಿ ನಾವು ನೋಡ್ಲೇಬೇಕಾಗಿರೋದು ಯಾವುದು ಅಂದ್ರೆ ನಮ್ಮ ಗದಗ್ನಲ್ಲಿರುವಂತಹ ಮುಸುಕಿನ ಬಾವಿ ಅಂತ. ಈ ಮುಸುಕಿನ ಬಾವಿ ಎಷ್ಟು ಚೆನ್ನಾಗಿದೆ ಅಂದ್ರೆ ನಾಲ್ಕು ಕಡೆಯಿಂದ ಕೂಡ ನಿಮ್ಗೆ ಎಂಟ್ರೆನ್ಸ್ ಇದೆ ಈ ಒಂದು ಮುಸುಕಿನ ಬಾವಿಯ ಒಂದು ಮೆಟ್ಟಿಲ ಬಾವಿ ಅಂತ ನಾವೇನ್ ಕರಿತೀವೋ ಹಾಗೆ ನಮ್ಮ ಸೂಡಿ, ಗದಗ್ ಜಿಲ್ಲೆಯ ಸೂಡಿ ಅನ್ನೋ ಒಂದು ಗ್ರಾಮದಲ್ಲಿರುವ ನಾಗರಕೊಂಡ ಅನ್ನೋದು ಕೂಡ ತುಂಬಾ ವಿಶಿಷ್ಟವಾದ ಒಂದು ಮೆಟ್ಟಿಲ ಬಾವಿ. ಅದರ ರಚನೆಯೇ ಒಂಥರ ತುಂಬಾ ವಿಭಿನ್ನವಾಗಿದೆ. ನೀವು ಅದನ್ನು ಕೂಡ ಈ ಒಂದು ವಿಡಿಯೋನಲ್ಲಿ ನೋಡ್ತಾ ಇದ್ದೀರಾ. ಒಟ್ಟಾರೆ ಹೇಳ್ಬೇಕಂದಾಗ karnataka ದಲ್ಲಿ ಅದರಲ್ಲೂ ಕೂಡ karnatakasamrajya ಅಥವಾ vijayanagara ಸಾಮ್ರಾಜ್ಯ ಆರಂಭಕ್ಕೂ ಮುನ್ನ karnataka ದಲ್ಲಿ ಒಂದು ಅರಳಿಸಿದಂತಹ ಈ ಒಂದು ಪುಷ್ಕರಣಿ ಅಥವಾ ಕಲ್ಯಾಣಿಗಳ ಒಂದು ರಚನೆ ಏನಿದೆಯಲ್ಲ ಅದು ತುಂಬಾ ವಿಶಿಷ್ಟವಾದ ರಚನೆಗಳು. ಹಾಗಾಗಿ ಕನ್ನಡಿಗರು ನಮ್ಮ ಒಂದು ಹೆಮ್ಮೆಯ ಸಂಗತಿಗಳನ್ನ ಹೇಳ್ಕೋಬೇಕಂದಾಗ ಈ ಕಲ್ಯಾಣಿಯ ರಚನೆಗಳನ್ನು ಕೂಡ ಖಂಡಿತವಾಗ್ಲೂ ಮುನ್ನೆಲೆಗೆ ತರಬೇಕು. ಹಾಗಾಗಿ ನಾನು ಪ್ರತಿಯೊಬ್ಬರು ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನೀವು ಹೊಯ್ಸಳೇಶ್ವರ ಗುಡಿ ಅಥವಾ ಹಳೆಬೀಡಿಗೆ ಏನಾದ್ರು ನೀವು ಬಂದ್ರೆ ಹೊಯ್ಸಳೇಶ್ವರ ಗುಡಿಯನ್ನ ನೋಡ್ಕೊಂಡು ಅಲ್ಲಿಂದಾನೇ ವಾಪಸ್ ಹೋಗೋ ಬದಲಾಗಿ ಅಲ್ಲೇ ಪಕ್ಕದಲ್ಲಿರುವಂತಹ ಒಂದು ಜೈನ ಬಸದಿಗಳೇನಿದೆ ತುಂಬಾ ವಿಭಿನ್ನವಾಗಿದೆ, ತುಂಬಾನೇ ಚೆನ್ನಾಗಿದೆ. ಆ ಬಸದಿಗಳನ್ನ ನೋಡಿ. ಇನ್ನೂ ಸ್ವಲ್ಪ ಅಲ್ಲಿಂದ ಒಂದು 200 ಮೀಟರ್ ಮುಂದಕ್ಕೆ ಹೋದ್ರೆ ನಿಮಗೆ ಕೇದಾರೇಶ್ವರ ಟೆಂಪಲ್ ಕೂಡ ಸಿಗುತ್ತೆ. ಕೇದಾರೇಶ್ವರ ಟೆಂಪಲ್ ಕೂಡ ನೋಡಿ, ಅದು ತುಂಬಾ ಚೆನ್ನಾಗಿದೆ. ಇನ್ನು ಆ ಕೇದಾರೇಶ್ವರ ಟೆಂಪಲ್ ಎಲ್ಲ ನೋಡ್ಕೊಂಡು ಇನ್ನು ಸ್ವಲ್ಪ ಮುಂದಕ್ಕೆ ಏನಾದ್ರು ಬಂದ್ರೆ ನಿಮಗೆ ಈ ಒಂದು ಹುಲಿಕೆರೆ ಸಿಗುತ್ತೆ. ಈ ಹುಲಿಕೆರೆಗೆ ಬಂದಾಗ ಖಂಡಿತವಾಗ್ಲೂ ಈ ಒಂದು ಕಲ್ಯಾಣಿಯ ದರ್ಶನ ನೀವು ಮಾಡಿ. ಯಾಕೆಂದ್ರೆ ತುಂಬಾ ಒಂದು ವಿಶಿಷ್ಟವಾದ ಒಂದು ರಚನೆ ಇದು. ಇದನ್ನ ನೋಡಿ ಮುಂದಿನ ದಿನಗಳಲ್ಲಿ ಏನಾದ್ರು ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ತುಂಬಾ ಏನಾದ್ರು ಆಸಕ್ತಿ ಏನಾದ್ರು ಮೂಡ್ ಬಂದ್ರೆ karnataka ದಲ್ಲಿರುವಂತಹ ಬೇರೆ ಬೇರೆ ಪರಿಸರದಲ್ಲಿ, ಗದಗ ಇರ್ಬೋದು ಅಥವಾ ನಿಮ್ಗೆ badami ಯ ಪರಿಸರದಲ್ಲಿರ್ಬೋದು, ಅಲ್ಲಿರುವಂತಹ ಈ ಒಂದು ಕಲ್ಯಾಣಿಗಳನ್ನ ಕೂಡ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ನಮಸ್ಕಾರ.
kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.